ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮುಂದಿರುವ ಕಲಾಸಕ್ತ ಸಹೃದಯರೇ ಹಾಗೂ ವೇದಿಕೆಯ ಮೇಲೆ ತಮ್ಮ ಹಾಡಿನ ಮೂಲಕ ನಮ್ಮ ಮನ ಮುದಗೊಳಿಸಲಿರುವ ಕಲಾವಿದರೇ, ಕಲಾರಸಿಕರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಶುಭ ಸಂಜೆ. ಸಂಗೀತ ಎಲ್ಲಿಲ್ಲ, ಎಲ್ಲೆಲ್ಲೂ ಇದೆ ಸಂಗೀತ. ಅದನ್ನ ನಮ್ಮ ಒಳಗಡೆ ಮತ್ತೆ ಹೊರಗಡೆ ಇರೋ ಸಂಗೀತವನ್ನ ಸಮನ್ವಯಗೊಳಿಸಿ ನಾವು ಹಾಡಿದಾಗ ನಮ್ಮ ಮನಸ್ಸಿಗೆ ಸಿಗುವ ಆನಂದದ ಮುಂದೆ ಬಹುಶಃ ಇನ್ನು ಅದು ಯಾವುದೂ ಸಹಿತ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಆನಂದದ ಆ ಪರಮಾವಧಿ ಸ್ಥಿತಿ ಅದು. ಅಂತಹ ಒಂದು ಒಂದು ದೈವಿಕ ಸಂಗೀತವನ್ನ ಇಂದು ಈ ಸ್ಟೇಜ್ ಮೇಲೆ Mars entertainment ಮೀಡಿಯಾದವರು, ಅಲ್ಲಿ ಕಲಾವಿದರು ನಮ್ಮ ಮುಂದೆ ಪ್ರಸ್ತುತ. ಅದು ಸಂಗೀತ ಅಂತಂದ್ರೆ ಅದರ ವಿವಿಧ ಪ್ರಕಾರಗಳಿವೆ. ಇಂದು ಅವರು ಪ್ರಸ್ತುತಪಡಿಸ್ತಾ ಇರೋದು ಚಿತ್ರಗೀತೆಗಳನ್ನ. ಸಂಗೀತದ ಎಲ್ಲ ಪ್ರಕಾರವೂ ಒಳ್ಳೆಯದೇ. ಅದನ್ನು ನಾವು ಒಳ್ಳೆಯದನ್ನಾಗಿ ತೆಗೆದುಕೊಂಡಾಗ, ಒಳ್ಳೆಯದನ್ನಾಗಿ ಅನುಭವಿಸಿದಾಗ ಅಂತಹ ಒಂದು ಅಮೂಲ್ಯವಾದ ಅಮೂಲ್ಯವಾದ ಸಂಗೀತ ಸಂಜೆಯನ್ನು ನಾವಿಂದು ಆಸ್ವಾದಿಸಲಿದ್ದೇವೆ. ಸಂಗೀತಕ್ಕೆ ಹಾಡುವವರು ಎಷ್ಟು ಮುಖ್ಯನೋ ಕೇಳುವವರು ಸಹಿತ ಅಷ್ಟೇ ಮುಖ್ಯ. ಪ್ರೋತ್ಸಾಹ ಅನ್ನುವಂಥದ್ದು ಇದ್ರೆ ಸಂಗೀತ ಹೆಚ್ಚು ಬೆಳೆಯುತ್ತೆ. ಅಂತಹ ಪ್ರೋತ್ಸಾಹವನ್ನ ಈ Mars entertainment ಮೂಲಕ ರಜನಿ ಮೇಡಮ್ನವರು ಎಲ್ಲ ಕಲಾವಿದರಿಗೆ ನೀಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ಹೆಚ್ಚು ಹೆಚ್ಚು ಮನಸ್ಸುಗಳನ್ನ ತಲುಪುವಂತಾಗ್ಲಿ ಅನ್ನೋದೇ ನನ್ನ ಹಾರೈಕೆ. ಸಂಗೀತ ಅಂದ್ರೆ ರಾಗದಲೆಗೆ ಭಾವ ಬೆಸುಗೆ ಸೇರಬೇಕು ಗೀತೆಗೆ, ಸೇರಬೇಕು ಗೀತೆಗೆ. ಬರೀ ಹಾಡಿದ್ರೆ ಮಾತ್ರ ಅಲ್ಲ, ಅದರ ಜೊತೆಗೆ ಭಾವ ಇರಬೇಕು. ರಾಗ, ತಾಳ, ಲಯ ಎಲ್ಲದರ ಸಮ್ಮಿಳನವೇ ಈ ಸಂಗೀತ. ಅದನ್ನ ಸಾಧಿಸುವಂಥದ್ದು ಮಾತ್ರ ತುಂಬಾ ಕಠಿಣವಾದ ಹಾದಿ. ಅದಕ್ಕೆ ತರಬೇತು ನೀಡುವಂಥವ್ರು ಸಹಿತ ಬಹಳ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ತಿಳ್ಕೊಂಡು ನಂತರ ತರಬೇತಿಗೆ ಬರಬೇಕು. ಈಗ ಅರ್ಧಂಬರ್ಧ ತಿಳ್ಕೊಂಡವರು ಸಂಗೀತ ಹೇಳ್ಕೊಡುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಅದಲ್ಲ, ನಮಗೆ ಸಂಪೂರ್ಣ ತಿಳಿಯದೆ ನಾವು ಅದನ್ನ ಬೋಧಿಸುವ ಹಂತಕ್ಕೆ ಹೋಗ್ಕೂಡ್ದು. ಇದು ನನ್ನ ಭಾವನೆ. ಇಲ್ಲಿ ಶ್ವೇತಾ ಪ್ರಭು ಮತ್ತೆ ಸಚಿನ್ ರವರು ಆಲ್ರೆಡಿ ಎಲ್ಲರಿಗೂ ಗೊತ್ತು, ಅವರು ಸಾಕಷ್ಟು ಸಾಧನೆ ಮಾಡಿದಂತರವರು. ಅವರುಗಳು ಇಷ್ಟೊಂದು ಜನರಿಗೆ ಸಂಗೀತವನ್ನು ಹೇಳಿಕೊಡೋದ್ರ ಮೂಲಕ, ನಾವು ಕಲಿತದ್ದನ್ನ ಇನ್ನೊಬ್ಬರಿಗೆ ಹೇಳೋದ್ರ ಮೂಲಕ ಅದು ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತೆ, ಹೆಚ್ಚು ಹೆಚ್ಚು ಜನರ ಮನಸ್ಸುಗಳಿಗೆ ಸಮಾಧಾನವನ್ನ ತಂದುಕೊಡುತ್ತೆ. ನಾವು ನೋಡಿದಾಗೆ ಈಗ ಇಂಥ ವಿಷಮ ಪರಿಸ್ಥಿತಿಯಲ್ಲಿದ್ದೇವೆ, ಯುದ್ಧ ಅದು ಇದು. ಬಹುಶಃ ಎಲ್ಲ ಜಂಜಾಟಗಳನ್ನು ಸ್ವಲ್ಪ ಮಟ್ಟಿಗೆ ನಮ್ಮ ಮನಸ್ಸಿಗೆ ಕಡಿಮೆ ಮಾಡುವಂಥದ್ದು ಅಂದ್ರೆ ಸಂಗೀತ.
ಸಂಗೀತವನ್ನ ಆಲಿಸುವುದರಿಂದ, ಕೇಳೋದ್ರಿಂದ ಮನಸ್ಸಿಗೆ ತುಂಬಾ ಸಮಾಧಾನ ದೊರೆಯುತ್ತೆ. ಅದು ವೈಜ್ಞಾನಿಕವಾಗಿಯೂ ಸಹಿತ ಅದು ಪ್ರೂವ್ ಆಗಿದೆ, ಆರೋಗ್ಯಕ್ಕೆ ಸಂಗೀತ ಎಷ್ಟು ಬೇಕು ಅನ್ನುವಂಥದ್ದು. ಸಂಗೀತದಿಂದ ನಾವು ಈ ನಮ್ಮ ಮಾನಸಿಕ ಆರೋಗ್ಯ, ತನ್ಮೂಲಕ ದೈಹಿಕ ಆರೋಗ್ಯ, ಎಲ್ಲ ಆರೋಗ್ಯವನ್ನು ನಾವು ಸಂಪಾದಿಸಿಕೊಳ್ಬಹುದು. ಅಂತಹ ಒಂದು ಸಂಗೀತ ಕಲೆಯನ್ನ ನಮ್ಮೆಲ್ಲರಿಗೂ ಉಣಬಡಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಇಂತಹ ಒಂದು ಸುಂದರ ಸಂಜೆಗೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆದು ಇಲ್ಲಿ ಒಂದು ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟ Mars entertainment ನ ಸಹೃದಯರೆಲ್ಲರಿಗೂ, ಮುಖ್ಯವಾಗಿ ಚಿದಾನಂದ ಕೋಟೆ ಸರ್, ನನಗೆ ಅವ್ರ ಮೂಲಕ ಈ ಸಂಸ್ಥೆ ಪರಿಚಯ ಆಗಿದ್ದು, ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಕಲಾವಿದರೆಲ್ಲರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಎಲ್ರಿಗೂ ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡುವ ಶಕ್ತಿಯನ್ನು ಕೊಡ್ಲಿ ಅಂತ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.